ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಿಮಗೆ ನನ್ನ ಚಾನೆಲ್ನಲ್ಲಿ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾಗಪಂಚಮಿಯ ಬಗ್ಗೆ ಹೇಳಿದ್ದೇನೆ. ಇವತ್ತು ನಾಗಚೌತಿಯ ಬಗ್ಗೆ ನೋಡೋಣ. ಈ ವರ್ಷ ಜುಲೈ 29ಕ್ಕೆ ನಾಗಪಂಚಮಿ ಬಂದಿದೆ. ನಾಗಪಂಚಮಿ ಮಂಗಳವಾರ ಬಂದಿದೆ. ಆದ್ದರಿಂದ ಮಂಗಳಗೌರಿ ಪೂಜಾ ಕೂಡ ಹೊಸದಾಗಿ ಮದುವೆಯಾದವರು ಮಾಡಬೇಕು. ಈ ಮಂಗಳಗೌರಿ ಪೂಜೆ 5 ವರ್ಷ ಮಾಡಬೇಕು. 28ಕ್ಕೆ Naga chaturthi ಇದೆ. ನಾಗಚೌತಿಯ ದಿನ ಹೆಣ್ಣು ಮಕ್ಕಳು ನಾಗಪ್ಪನಿಗೆ ಹಾಲು ಹಾಕಬೇಕು. ನಾಗಪಂಚಮಿಗೆ ಗಂಡಸರು ಮಣ್ಣಿನಿಂದ ಮಾಡಿದ ನಾಗಪ್ಪನಿಗೆ ಹಾಲು ಹಾಕಬೇಕು. ನಾಗಚೌತಿಯ ದಿನ ಹೆಣ್ಣು ಮಕ್ಕಳು ತಲೆಯ ಮೇಲಿಂದ ಸ್ನಾನ ಮಾಡಿ ನಾಗಪ್ಪನ ಹೆಸರಿನ ಮೇಲೆ ಉಪವಾಸ ಇರಬೇಕು. ಆ ದಿನ ಎಲ್ಲ ಹೆಣ್ಣು ಮಕ್ಕಳು ಉಪವಾಸ ಇರಬೇಕು, ಫರಾಳ ಮಾಡಬಹುದು. ಆ ದಿನ ಹೆಣ್ಣು ಮಕ್ಕಳು ಕಲ್ಲು ನಾಗಪ್ಪನಿಗೆ ಹಾಲು ಹಾಕಬೇಕು. ಈ ಕಲ್ಲು ನಾಗಪ್ಪ ಎಲ್ಲ ಗುಡಿಗಳಲ್ಲಿ ಇರುತ್ತವೆ. ಏನಾದರೂ ನಮಗೆ ಗುಡಿಗೆ ಹೋಗದೆ ಆಗದೇ ಇದ್ದಾಗ ಮನೆಯಲ್ಲಿದ್ದ ಹಿತ್ತಾಳೆ ಅಥವಾ ಬೆಳ್ಳಿಯ ನಾಗಪ್ಪನಿಗೆ ಪೂಜೆ ಮಾಡಿ ಹಾಲು ಹಾಕಬಹುದು. ನಾಗಪ್ಪನ ಪೂಜೆ. ನಾಗಪ್ಪನ ಪೂಜೆಗೆ ಗರಿಕೆ, ಪತ್ರ, ಕೇದಿಗೆ ಹೂವು ಹಾಗೂ ಗೆಜ್ಜೆ ವಸ್ತ್ರ ಇವುಗಳನ್ನು ಹಾಕಿ ನಾಗಪ್ಪನಿಗೆ ಪೂಜೆ ಮಾಡಬೇಕು. ಹಾಗೆ ಬೆಲ್ಲ ಹಚ್ಚಿದ ಕೊಬ್ಬರಿ ಬಟ್ಟಲಿಂದ ಅದರಲ್ಲಿ ಅರಳು ಹಾಕಿ ನಾಗಪ್ಪನಿಗೆ ಹಾಲು ಎರೆಯಬೇಕು. ನೈವೇದ್ಯಕ್ಕೆ ಅಂತೆ ಎಳ್ಳು ಚಿಗಳೆ, ಶೇಂಗಾ ಉಂಡೆ, ತಂಬಿಟ್ಟು, ಅರಳಿನ ಉಂಡೆ ಮುಂತಾದವು ಎಲ್ಲ ಉಂಡೆಗಳನ್ನು ನಾಗಪ್ಪನಿಗೆ ನೈವೇದ್ಯ ಮಾಡಬೇಕು. ನಾಗಪ್ಪನ ಪೂಜಾ ನೈವೇದ್ಯ ಆದ ನಂತರ ಹೊರಗೆ ಇದ್ದ ಹೊಸ್ತಿಲ ಪೂಜೆ ಮಾಡಬೇಕು. ಹಾಗೆ ಹೊಸ್ತಿಲ ಎಡ ಮತ್ತು ಬಲ ಗೋಡೆಗಳ ಮೇಲೆ ನಾಗಪ್ಪನ ಚಿತ್ರವನ್ನು ಇಳಿಸಿ ಅದಕ್ಕೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಏರಿಸಬೇಕು. ಈ ಹೊಸ್ತಿಲ ಪೂಜೆಯು ಮನೆ ಹೆಣ್ಣುಮಗಳು ಅಂದರೆ ಮನೆಯ ಮಗಳು ಮಾಡಿದರೆ ಮನೆಗೆ ತುಂಬ ಶುಭ ಎಂದು ಹೇಳಲಾಗಿದೆ. ಮದುವೆಯಾದ ಮೊದಲನೇ ವರ್ಷ ಎಲ್ಲ ಹೆಣ್ಣು ಮಕ್ಕಳು ತವರಿಗೆ ಬರುತ್ತಾರೆ. ಅವರ ಕೈಯಿಂದನೇ ಆ ಹೊಸ್ತಿಲ ಪೂಜೆ ಮಾಡಿಸಬೇಕು. ಹಾಗೆ ಅವರಿಗೆ ಉಡುಗೊರೆ ಕೂಡ ಕೊಡಬೇಕು. ಇನ್ನು ಕೆಲವು ಕಡೆ ಈ ಹಬ್ಬಕ್ಕೆ ವಿಶೇಷವಾಗಿ ಜೋಕಾಲಿ ಹಾಕಲಾಗುತ್ತದೆ. ಜೋಕಾಲಿಯ ಆಟ ಕೂಡ ಆಡುತ್ತಾರೆ ಕೆಲವೊಂದು ಪ್ರಾಂತಗಳಲ್ಲಿ. ಎಲ್ಲ ಹೆಣ್ಣು ಮಕ್ಕಳು ಸೇರಿ ಹಾಡ ಹಾಡುತ್ತಾ ಜೋಕಾಲಿ ಆಟವೂ ಆಡುತ್ತಾರೆ. ಇದು ನಾಗಚೌತಿಯ ವಿಶೇಷ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.